ಭಾರತದಲ್ಲಿ ಕಂಪನಿ ಕಾರ್ಯದರ್ಶಿ ಕೋರ್ಸ್ ಭಾರತದಲ್ಲಿ ಕಂಪನಿ ಕಾರ್ಯದರ್ಶಿ (C S) course Institute of Company Secretaries of India (I C S C) ನೀಡುವ ವೃತ್ತಿಪರ ಕಾರ್ಯಕ್ರಮವಾಗಿದೆ. ಇದು ಕಾರ್ಪೊರೇಟ್ ಕಾನೂನುಗಳು, ಕಾರ್ಯದರ್ಶಿ ಅಭ್ಯಾಸಗಳು ಮತ್ತು ಕಾರ್ಪೊರೇಟ್ ಆಡಳಿತದಲ್ಲಿ ವೃತ್ತಿಪರ ಪರಿಣಿತರನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಕಂಪನಿ ಕಾರ್ಯದರ್ಶಿ ಕಾನೂನು ಮತ್ತು ನಿಯಂತ್ರಕ ಅವಶ್ಯಕತೆಗಳ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾರೆ ಮತ್ತು ಕಂಪನಿ ಮತ್ತು ಅದರ ಪಾಲುದಾರರ ನಡುವಿನ ಇಂಟರ್ಫೇಸ್ ಆಗಿ ಕಾರ್ಯನಿರ್ವಹಿಸುತ್ತಾರೆ. ಕೋರ್ಸ್ ರಚನೆ ಸಿಎಸ್ ಕೋರ್ಸನ್ನು ಮೂರು ಹಂತಗಳಾಗಿ ರಚಿಸಲಾಗಿದೆ. ಸಿಎಸ್ಇಇಟಿ, ಸಿಎಸ್ ಕಾರ್ಯನಿರ್ವಾಹಕ ಪ್ರವೇಶ ಪರೀಕ್ಷೆ, ಕಂಪನಿ ಕಾರ್ಯದರ್ಶಿ ಕೋರ್ಸ್ಗೆ ಸೇರಲು ಬಯಸುವ ಎಲ್ಲಾ ಅಭ್ಯರ್ಥಿಗಳಿಗೆ ಇದು ಪ್ರವೇಶ ಮಟ್ಟದ ಪರೀಕ್ಷೆಯಾಗಿದೆ. ಇದು ನಾಲ್ಕು ಪತ್ರಿಕೆಗಳನ್ನು ಒಳಗೊಂಡಿರುವ ಕಂಪ್ಯೂಟರ್ ಆಧಾರಿತ ಆನ್ಲೈನ್ ಪರೀಕ್ಷೆಯಾಗಿದೆ. ಪತ್ರಿಕೆ ಒಂದು, ವ್ಯವಹಾರ ಸಂವಹನ. ಪತ್ರಿಕೆ ಎರಡು, ಕಾನೂನು ಸಾಮರ್ಥ್ಯ ಮತ್ತು ತಾರ್ಕಿಕ ತಾರ್ಕಿಕತೆ. ಪತ್ರಿಕೆ ಮೂರು, ಆರ್ಥಿಕ ಮತ್ತು ವ್ಯವಹಾರ ಪರಿಸರ. ಪತ್ರಿಕೆ ನಾಲ್ಕು, ಕರೆಂಟ್ ಅಫೇರ್ಸ್, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಮತ್ತು ಕಮ್ಯುನಿಕೇಷನ್. ಸಿಎಸ್ಇಇಟಿ ಇಂದ ವಿನಾಯಿತಿಗಳು. ಪದವೀಧರರು ಅಥವಾ ಸ್ನಾತಕೋತ್ತರ ಪದವೀಧರರು, ಲಲಿತಕಲೆಗಳನ್ನು ಹೊರತುಪಡಿಸಿ, ಕನಿಷ್ಠ ಐವತ್ತು ಶೇಕಡಾ ಅಂಕಗಳೊಂದಿಗೆ ಸಿಎಸ್ಇಇಟಿಗೆ ಹಾಜರಾಗುವುದರಿಂದ ಕೆಲವು ವರ್ಗದ ಅಭ್ಯರ್ಥಿಗಳಿಗೆ ವಿನಾಯಿತಿ ನೀಡಲಾಗಿದೆ. ಈ ಅಭ್ಯರ್ಥಿಗಳು ನೇರವಾಗಿ ಸಿಎಸ್ ಕಾರ್ಯನಿರ್ವಾಹಕ ಕಾರ್ಯಕ್ರಮಕ್ಕೆ ನೋಂದಾಯಿಸಿಕೊಳ್ಳಬಹುದು. ಸಿಎಸ್ ಕಾರ್ಯನಿರ್ವಾಹಕ: ಇದು ಸಿಎಸ್ ಕೋರ್ಸ್ನ ಎರಡನೇ ಹಂತವಾಗಿದ್ದು, ಇದನ್ನು ಎರಡು ಮಾಡ್ಯೂಲ್ಗಳಾಗಿ ವಿಂಗಡಿಸಲಾಗಿದೆ. ಮಾಡ್ಯೂಲ್ I, paper ಒಂದು, ನ್ಯಾಯಶಾಸ್ತ್ರ, ವ್ಯಾಖ್ಯಾನ ಮತ್ತು ಸಾಮಾನ್ಯ ಕಾನೂನುಗಳು. ಪೇಪರ್ ಎರಡು, ಕಂಪನಿ ಕಾನೂನು. ಪೇಪರ್ ಮೂರು, ವ್ಯಾಪಾರ ಘಟಕಗಳ ಸ್ಥಾಪನೆ ಮತ್ತು ಮುಕ್ತಾಯ. ಪೇಪರ್ ನಾಲ್ಕು, ತೆರಿಗೆ ಕಾನೂನುಗಳು. ಮಾಡ್ಯೂಲ್ ಎರಡು, ಪೇಪರ್ ಐದು, ಕಾರ್ಪೊರೇಟ್ ಮತ್ತು ನಿರ್ವಹಣಾ ಲೆಕ್ಕಪತ್ರ ನಿರ್ವಹಣೆ. ಪೇಪರ್ ಆರು, ಸೆಕ್ಯುರಿಟೀಸ್ ಕಾನೂನುಗಳು ಮತ್ತು ಬಂಡವಾಳ ಮಾರುಕಟ್ಟೆಗಳು. ಪೇಪರ್ ಏಳು, ಆರ್ಥಿಕ, ವ್ಯವಹಾರ ಮತ್ತು ವಾಣಿಜ್ಯ ಕಾನೂನುಗಳು. ಪೇಪರ್ ಎಂಟು, ಕಾರ್ಯತಂತ್ರದ ನಿರ್ವಹಣೆ, ನೀತಿಶಾಸ್ತ್ರ ಮತ್ತು ಆಡಳಿತ. ಸಿಎಸ್ ವೃತ್ತಿಪರ: ಇದು ಸಿಎಸ್ ಪರೀಕ್ಷೆಯ ಅಂತಿಮ ಮತ್ತು ಅತ್ಯುನ್ನತ ಹಂತವಾಗಿದ್ದು, ಇದನ್ನು ಮೂರು ಮಾಡ್ಯೂಲ್ಗಳಾಗಿ ವಿಂಗಡಿಸಲಾಗಿದೆ. ಮಾಡ್ಯೂಲ್ I, paper ಒಂದು, ಆಡಳಿತ, ಅಪಾಯ ನಿರ್ವಹಣೆ.
ಅನುಸರಣೆಗಳು ಮತ್ತು ನೀತಿಶಾಸ್ತ್ರ ಪೇಪರ್ ಎರಡು. ಕಾರ್ಯದರ್ಶಿಯ ಲೆಕ್ಕಪರಿಶೋಧನೆ, ಅನುಸರಣೆ ನಿರ್ವಹಣೆ ಮತ್ತು ಸರಿಯಾದ ಪರಿಶ್ರಮ ಪೇಪರ್ ಮೂರು. ಕಾರ್ಪೊರೇಟ್ ಪುನರ್ರಚನೆ, ದಿವಾಳಿತನ, ದ್ರವೀಕರಣ ಮತ್ತು ಮುಕ್ತಾಯ ಮಾಡ್ಯೂಲ್ ಎರಡು ಪೇಪರ್ ನಾಲ್ಕು. ಹಣಕಾಸು ಮತ್ತು ಕಾರ್ಯತಂತ್ರದ ನಿರ್ವಹಣೆ ಪೇಪರ್ ಐದು. ಕರಡು ರಚನೆ, ಅರ್ಜಿಗಳು ಮತ್ತು ಹಾಜರಾತಿಗಳು ಪತ್ರಿಕೆ ಆರು. ಕಾರ್ಪೊರೇಟ್ ವಿವಾದಗಳ ಪರಿಹಾರ, ಅನುಸರಣೆ ಇಲ್ಲದಿರುವುದು ಮತ್ತು ಪರಿಹಾರಗಳು ಮಾಡ್ಯೂಲ್ ಮೂರು ಪತ್ರಿಕೆ ಏಳು. ಬಹುಶಿಸ್ತೀಯ ಪ್ರಕರಣ ಅಧ್ಯಯನಗಳು ಪತ್ರಿಕೆ ಎಂಟು. ಚುನಾಯಿತ ಪತ್ರಿಕೆ, ಬ್ಯಾಂಕಿಂಗ್ ಕಾನೂನು ಮತ್ತು ಅಭ್ಯಾಸ, ಬಂಡವಾಳ, ಸರಕು ಮತ್ತು ಹಣ ಮಾರುಕಟ್ಟೆ, ವಿಮಾ ಕಾನೂನು ಮತ್ತು ಅಭ್ಯಾಸ, ಬೌದ್ಧಿಕ ಆಸ್ತಿ ಹಕ್ಕುಗಳು, ಕಾನೂನುಗಳು ಮತ್ತು ಅಭ್ಯಾಸಗಳು. ಕಾರ್ಮಿಕ ಕಾನೂನುಗಳು ಮತ್ತು ಅಭ್ಯಾಸ, ಪರಿಸರ, ಸಾಮಾಜಿಕ ಮತ್ತು ಆಡಳಿತ ತತ್ವಗಳು ಮತ್ತು ವರದಿ ಮಾಡುವಿಕೆಯಿಂದ ಒಂದನ್ನು ಆರಿಸಿ. ಅರ್ಹತಾ ಮಾನದಂಡಗಳು ಸಿಎಸ್ ಕೋರ್ಸ್ಗೆ ದಾಖಲಾಗಲು, ಅಭ್ಯರ್ಥಿಗಳು ಈ ಕೆಳಗಿನ ಮಾನದಂಡಗಳನ್ನು ಪೂರೈಸಬೇಕು: ಸಿಎಸ್ಇಇಟಿ ಸೀನಿಯರ್ ಸೆಕೆಂಡರಿ ಹತ್ತು ಸಂಕಲನ ಎರಡು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಹಾಜರಾಗಿರಬೇಕು ಅಥವಾ ತತ್ಸಮಾನ. ಸಿಎಸ್ ಕಾರ್ಯನಿರ್ವಾಹಕ ಸಿಎಸ್ಇಇಟಿ ನಂತರ ಸಿಎಸ್ಇಇಟಿ ನಲ್ಲಿ ಉತ್ತೀರ್ಣರಾಗಿರಬೇಕು. ಸಿಎಸ್ ಕಾರ್ಯನಿರ್ವಾಹಕ ನೇರ ಪ್ರವೇಶ. ಕನಿಷ್ಠ ಐವತ್ತು ಶೇಕಡಾ ಅಂಕಗಳೊಂದಿಗೆ ಪದವೀಧರರು ಅಥವಾ ಸ್ನಾತಕೋತ್ತರ ಪದವೀಧರರು, ಲಲಿತಕಲೆಗಳನ್ನು ಹೊರತುಪಡಿಸಿ, ಸಿಎಸ್ ವೃತ್ತಿಪರ, ಸಿಎಸ್ ಕಾರ್ಯನಿರ್ವಾಹಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು.